ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. TATA Ace ಗಾಡಿ ಕಳಿಸ್ಕೊಟ್ಟಿರೋದು?
ಹ್ಞೂ ಸರ್.
ಟಾಟಾ ಏಸ್ ಕಂಟೈನರು?
ಹ್ಞೂ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಇದು ಹತ್ತೊಂಬತ್ತು ಎಂಟನೇ ತಿಂಗಳು ಸರ್.
ಹತ್ತೊಂಬತ್ತನೇ ವರ್ಷ ಎಂಟನೇ ತಿಂಗಳ?
ಹಾಂ.
ಓನರು?
ಓನರ್ ಫಸ್ಟ್ ಓನರ್ ಐತಿ ಸರ್.
ನೀವೇ ಫಸ್ಟ್ ಓನರಾ?
ಹಾಂ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಇನ್ನೊಂದು ನಾಲ್ಕು ತಿಂಗಳು ಐತಿ ಸರ್.
ಎಫ್ ಸಿ ಫಿಟ್ನೆಸ್ ಎಲ್ಲ ಇದೆಯಾ?
ಎಫ್ ಸಿ ಮಾಡಿಸ್ಕೊಡ್ತೀವಿ ಸರ್.
ನೀವೇ ಮಾಡಿಸ್ಕೊಡ್ತೀರಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ನಲವತ್ತೈದು ಸಾವಿರ ಸರ್.
ನಲವತ್ತೈದು ಸಾವಿರ ಇದೆಯಾ?
ಹಾಂ.
ಕಂಟೈನರ್ ಅಲ್ವಾ ಇದು?
ಹಾಂ ಸರ್.
TATA Ace H ಟಿನ ಗೋಲ್ಡ್ ಇದು?
ಇದು gold sir.
TATA Ace gold, diesel ತಾನೆ?
ಹಾಂ, ಡೀಸೆಲ್ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಹದಿನೇಳು ಹದಿನೆಂಟು ಕೊಡ್ತದೆ ಸರ್.
ಹದಿನೇಳು ಹದಿನೆಂಟು ಕೊಡ್ತದಾ?
ಹ್ಞೂ.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಏನಿಲ್ಲ ಸರ್, ಒರಿಜಿನಲ್ ಪೇಂಟ್. ಇಲ್ಲಿ ಹೊಸ ನಾಲ್ಕು ಟೈರ್ ಹೊಸವು ಸರ್.
ಹಾಂ.
ಟೈರ್ ನಾಲ್ಕು ಹೊಸವು, ಗೇರ್ ಆಯಿಲ್, ಇಂಜನ್ ಆಯಿಲ್ ಎಲ್ಲ ಕ್ಲೀನ್ ಆಗಿ ಎಲ್ಲ ಕೆಲಸ ಮಾಡಿಸಿ ಸರ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ರೆ?
ಮ್ಯೂಸಿಕ್ ಎಲ್ಲ ಟೇಪ್ ಇದೆ ಸರ್.
ಟೇಪ್ ಇದೆಯಾ?
ಹ್ಞೂ.
ಇದು ಎಲ್ಲೈತೆ ಗಾಡಿ ಲೊಕೇಶನ್?
ಇದು ಬೈಲಹೊಂಗಲ್, ಸವದತ್ತಿ ತಾಲೂಕ್, ಬೈಲಹೊಂಗಲ್ ಸರ್.
ಸೊ ಅದೇ ಬೈಲಹೊಂಗಲ ಗಾಡಿ ಇರೋದು?
ಹ್ಞೂ.
ಓಕೆ ಓಕೆ ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಇದು ಹದಿನೇಳು ಹದಿನೆಂಟು ಕೊಡ್ತೇವೆ ಸರ್.
ಎಷ್ಟು?
ಹದಿನೇಳು ಹದಿನೆಂಟು ಕೊಡ್ತೈತೆ ರೀ.
ಹದಿನೇಳು ಹದಿನೆಂಟು.
ಹ್ಞೂ
ಓಕೆ ಓಕೆ ಬೈಲಹೊಂಗಲ ಗಾಡಿ ಇರೋದು?
ಹಾಂ ಸರ್.
ರೇಟ್ ಎಷ್ಟು ಹೇಳ್ತೀರಿ ಇದು ಗಾಡಿಗೆ?
ಇದು ನಾಲ್ಕು ಲಕ್ಷ ಹೇಳಿ ಸರ್.
ನಾಲ್ಕು ಲಕ್ಷ ಹೇಳ್ತಿದ್ದೀರಾ?
ಹ್ಞೂ.
ಮಾಡಲ್ ಎಷ್ಟು?
ಹತ್ತೊಂಬತ್ತು ಎಂಟನೇ ತಿಂಗಳು ಸರ್.
ತೊಂಬತ್ತು ಎಂಟನೇ ತಿಂಗಳು, ನಾಲ್ಕು ಲಕ್ಷ ಹೇಳ್ತಿದ್ದೀರಾ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನು ಒಂದು ಐದು ಹತ್ತು ಕಡಿಮೆ ಕೊಡೋಣ ಸರ್.
ಒಂದು ಮೂರು ತೊಂಬತ್ತು ಕೊಡ್ತೀರಾ?
ಹಾಂ ಸರ್.
ಫೈನಲ್?
ಹ್ಞೂ ಸರ್.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಚಾನಲಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್.
Thank you.
ಹಾಂ ಸರ್.